ರಾಜಾ, ರಾಜಾ, ಪೂಲ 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 ಪೂಲ. ಈಗ ಸಾಂಗ್.
ಸ್ವಾಮಿ, ಪ್ರತಿ ರಾತ್ರಿಗಿಂತಲೂ ಈ ರಾತ್ರಿ ಅಮೂಲ್ಯವಾದದ್ದು.
ಈಗ ಈಗಿದೆ.
ನೋಡಿ, ಕಸವನ್ನು ತಿಂದರೂ ಕೂಡ ಶುದ್ಧ ಹಾಲನ್ನು ಕೊಡುವ ಹಸುವಿನಂತೆ ನಮ್ಮ ಬಾಳಿನುದ್ದಕ್ಕೆ ಬರುವ ಕಷ್ಟ ಸುಖಗಳನ್ನುಂಡು ನೆಮ್ಮದಿಯಿಂದ ಜೀವನ ಸಾಗಿಸಬೇಕು.
ಪ್ಲೇ ಮಾಡ್ತಾ ಪ್ಲೇ ಮಾಡ್ತಾ ಇದ್ದೀನಿ.
ಆ ಜೀವನ ಸಾಗಿಸೋದಕ್ಕೆ ಸಾಕ್ಷಾತ್ಕಾರವಾಗಿ ಈ ನಿಮ್ಮ ಹಾಲನ್ನು ಕೊಡ್ತಾ ಇದ್ದೀನಿ, ತಗೊಳ್ಳಿ.
ಡ್ಯಾನ್ಸ್ ಜೋರ dance.
Wow, what a beautiful night this is.
ಏಯ್!
ಪೌರ್ಣಿಮೆಯ ಇರುಳಿನಲ್ಲಿ ಪೂರ್ಣಚಂದ್ರನ ಉಲ್ಲಾಸ, ಬೀಸುವ ತಂಗಾಳಿಯಲ್ಲಿ ಆನಂದದಿ ನರ್ತಿಸುವ ವೃಕ್ಷಗಳ ಸಂತಸ. ಆ ವಿಶ್ವಕರ್ಮನ ಲೋಕದಲ್ಲಿ ಕಾಣುವ ಈ ನೋಟ ನೋಡಲು ಎಷ್ಟೊಂದು ಆಹ್ಲಾದಕರವಾಗಿದೆ ಶೋಭಾ.
ಅಬ್ದಾಕ
ನೋವು ನಲಿವುಗಳನ್ನು ಮಿಶ್ರ ಮಾಡಲು ವಿಶ್ರಾಂತಿ ಇಲ್ಲದೆ ಉರುಳುತ್ತಿವೆ ಹಗಲಿರುಳುಗಳು.
ಅದು ಬೇಗ.
ಸುಖ ದುಃಖಗಳ ಮಿಶ್ರವಾದ ಜೀವನದ ಯಾತ್ರೆಯನ್ನು ಸಾಕೆನಿಸದೆ ಸಾಗಿಸಬೇಕೆಂದು ಸಂಗಾತಿಯ ಕೈಯಲ್ಲಿ ಅಮೃತವ ಕೊಟ್ಟು ಹೃದಯಗಳೆರಡನ್ನು ಬೆರೆಸುವ ಈ ರಾತ್ರಿ ನವ ದಂಪತಿಗಳಿಗೆ ಶಿವರಾತ್ರಿ, ಶುಭರಾತ್ರಿ.
ಸೌಂಡ್ ಮಾಡ್ರಿ, ಸೌಂಡ್ ಮಾಡ್ರಿ.
ಶೋಭಾ, ನೋಡಲಿ, ಬಾಳ ಸಂಗಾತಿಯ ಬಯಕೆಯ ಮೊಗ್ಗು ಅರಳುವುದನ್ನು ಹಿಕ್ಕಿನಿಂದ ನೋಡುತ್ತಿವೆ ಆಗಸದ ತಾರೆಗಳು.
ಡೈಲಾಗ್ ಮುಗಿದ್ಮೇಲೆ
ನಡುಗುವ ನಿನ್ನ ನುಡಿಯ ಶಬ್ದವನ್ನು ಆಲಿಸಬೇಕೆಂದು ಅಲುಗಾಡದೆ ನಿಶಬ್ದವಾಗಿ ನಿಂತಿವೆ ಇಲ್ಲಿರುವ ಸ್ತಂಭಗಳು. ಮಂದಸ್ಮಿತೆ ಮಕರಂದವ ಹೀರಲು ಅನುರಾಗ ಸಂಗಮಕ್ಕೆ ಸ್ವಾಗತ ಬಯಸುತ್ತಿವೆ ನೀ ಮುಡಿದ ಮಲ್ಲಿಗೆ ಹೂಗಳು. ಈ ಮಂದಸ್ಮಿತೆ ಮಕರಂದವ ಹೀರಲು ಕಾತುರದಿಂದ ಆತುರ ಪಡುತ್ತಿದೆ ಈ ನಲ್ಲನ ಮನವು.
ಏಯ್.
ನಿಮ್ಮ ಪಾದ ಸೇವೆ ಮಾಡೋದಿಕ್ಕೆ ಸಿಕ್ಕ ನನಗೆ ಈ ಅವಕಾಶ ನನ್ನ ಪೂರ್ವ ಜನ್ಮದ ಅವಶೇಷ.
ಶೋಭಾ, ನೀ ಎನ್ನ ಬಾಳ ಸಂಗಾತಿಯಾಗಿ ನನ್ನ ಮನೆ ಬೆಳಗಲು ನನ್ನ ಸೋದರ ಮಾವನ ಔದಾರ್ಯ ಅನುಕಂಪವೇ ಕಾರಣ. ಆ ಕಾರಣಿ ಪುರುಷನನ್ನು ಸ್ಮರಿಸದೇ ಇದ್ದರೆ ನಾವು ನರಕ ಸೇರುವುದಂತೂ ಸತ್ಯ. ನೋಡು ಶೋಭಾ, ಹೆತ್ತೊಡಲು ಅವರದ್ದಾಗದಿದ್ದರೂ ತುತ್ತಿಟ್ಟು ಮಗನಂತೆ ಸಾಕಿ ಸಲುಹಿದ ಅವರ ಹಿರಿಮೆ ಈ ಜನ್ಮದಲ್ಲಿ ಮರೆಯುವಂತಿಲ್ಲ ಶೋಭಾ.
ಸೌಂಡ್ ಜಗ್ಗಿಡ್ಬೇಕು ನೋಡ್ರಿ ಈ ಸಾಂಗ್ಗೆ.
ನಿಜ ಸ್ವಾಮಿ, ಬಾಳಿನ ತಕ್ಕ ಅವರ ಸೇವೆ ಮಾಡಿದ್ರು ಕಡಿಮೆ. ಅವರ ದಯೆ, ಧರ್ಮ, ಪರೋಪಕಾರಕ್ಕಾಗಿ ಬದುಕುವ ಬದುಕನ್ನ ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಸ್ವಾಮಿ.
ಅಷ್ಟೇ ಅಲ್ಲ ಶೋಭಾ, ಅನಾಥರಾಗಿ ಬೀದಿ ಬೀದಿ ಅಲೆಯಬೇಕಾಗಿದ್ದ ಈ ನಿನ್ನ ಪರದೇಶಿ ಪತಿಯನ್ನು ಲಾಲನೆ ಪಾಲನೆ ಮಾಡಿ ರಾಜನಂತೆ ವಿರಾಜಿಸಲೆಂದು ಸಾಕಷ್ಟು ಆಸೆ ಸಂಪಾದಿಸುತ್ತಿದ್ದಾರೆ. ನಮಗಾಗಿ ಅವರು ಪಟ್ಟ ಶ್ರಮವನ್ನು ವ್ಯರ್ಥ ಮಾಡದೆ ಸಾರ್ಥಕ ಮಾಡಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ನೋಡು ಶೋಭಾ, ಯಾವ ಕಾಲಕ್ಕೂ ಯಾವ ಕಾರಣಕ್ಕೂ ನೀನು ಅವರ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಳ್ಳಬಾರದು.
ಸ್ವಾಮಿ,
ಪ್ರತಿನಿತ್ಯ ಅವರ ಸೇವೆ ಮಾಡಿ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಉತ್ತಮರಲ್ಲಿ ಅತ್ಯುತ್ತಮ ಗೃಹಿಣಿಯಾಗಿ ಈ ಮನೆಯ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿಯಬೇಕು. ಅರ್ಥ ಆಯ್ತಾ?
ಯಾವ್ದು
ಏನ್ ಸ್ವಾಮಿ, ಇದನ್ನು ಸಹ ನಾನು ನಿಮ್ಮಿಂದ ಹೇಳಿಸ್ಕೋಬೇಕೆ? ನೋಡಿ, ಇಲ್ಲಿಯ ತನಕ ನನ್ನ ತಂದೆಯ ವಾತ್ಸಲ್ಯದಲ್ಲಿ ಬೆಳೆದು ಬಂದೆ. ಇನ್ನು ಮುಂದೆ ಪಡೆದ ತಂದೆಗೆ ಹಡೆದ ಮಗಳಿಗಿಂತ ಮಿಗಿಲಾಗಿ ಮಮಕಾರ ತೋಡೋದು ನನ್ನ ಪವಿತ್ರವಾದ ಧರ್ಮ ಅಲ್ವೇ?
ನನಗೊತ್ತು ಶೋಭಾ, ನೀನು ಬೆಳೆದ ಆ ವಾತಾವರಣದಲ್ಲಿ ಸೇವೆ, ಸಂಸ್ಕಾರ, ಸಹಾನುಭೂತಿಯ ಗುಣಗಳು ತುಂಬಿದೆ ಎಂಬ ನಂಬಿಕೆ ನನಗಿದೆ.
ಅತ್ತೆ ಸಾಂಗ್ ಹಾಕ, ಅತ್ತೆ ಸಾಂಗ.
ಏಕೆಂದರೆ ಇದನ್ನು ನಾನು ಮದುವೆಗಿಂತ ಮುಂಚೆ ಚೆನ್ನಾಗಿ ತಿಳಿದುಕೊಂಡಿದ್ದೆ.
ಏನು ತಮಾಷೆ ಮಾಡ್ತಿದ್ದೀರಾ?
ಇಲ್ಲ ಶೋಭಾ, ನಿನ್ನ ಬಾಳ ಸಂಗಾತಿಯಾಗಿ ನಿನ್ನ ಕೈ ಹಿಡಿದು ಬಾಳುವ ಈ ಪತಿಯ ಜೀವದ ಉಸಿರಿಗೆ ಆನಂದನ ಆಚಾರ ವಿಚಾರಗಳೇ ಕಾರಣ. ಆ ನಿನ್ನಣ್ಣನ ನಯ ವಿನಯದ ನಡೆನುಡಿಗಳೇ ನಮ್ಮ ಜೋಡಿಗೆ ಮಧುರ ಅಡುಗೆ.
ಏನಂದ್ರಿ? ನಮ್ಮಣ್ಣ ಆನಂದ್ ನಿಮ್ಗೆ ಮೊದಲೇ ಗೊತ್ತೇ? ನೀವು ಅವ್ರ ಮೇಲೆ ತೋರ್ತಾ ಇರುವ ಅಭಿಮಾನ ನೋಡ್ತಾ ಇದ್ರೆ ನೀವಿಬ್ರು ಬಹಳ ತುಂಬಾ ಸ್ನೇಹಿತರು ಅನ್ಸ್ತಾ ಇದೆ ನನಗೆ.
ಶೋಭಾ, ಬರೀ ಆತ್ಮ ಸ್ನೇಹಿತ ಮಾತ್ರಲ್ಲ, ಈ ಆತ್ಮವನ್ನು ರಕ್ಷಿಸಿದ ಮಹಾತ್ಮವನು. ಸಾವಿನ ತುದಿಯಲ್ಲಿ ನಿಂತಾಗ ಸಂತೋಷ ಸಾಗರಕ್ಕೆ ನೂಕಿದ ಸತ್ಪುರುಷ. ಈ ಹರುಷದ ಆರೋಹಣವೇ ಅವನ ಒಳ್ಳೆಯ ಗುಣಗಳು, ಒಳ್ಳೆಯ ನಡೆ ನುಡಿಗಳು.
ಆ ಪ್ರಾಂಜಲ ಪುತ್ರನ ಹೆತ್ತ ತಂದೆ ತಾಯಿಗಳು ನಿಜವಾಗಿಯೂ ನಿರ್ಭಾಗ್ಯರು.
ಹುಸೇನ್ ಓಟ್ ಅಲ್ಲೇ ಲೇ ಲೇ
ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ವಂಚಿತರಾಗಿ ನಿಶ್ಚಿತ ಧ್ಯಾನವನ್ನು ಹೊಂದಿ ನಮ್ಮೆಲ್ಲರನ್ನು ಮಧುರ ಬಾಂಧವ್ಯದಲ್ಲಿ ಬಂಧಿಸಿಬಿಟ್ಟಿದ್ದಾರೆ.
ಕೋಟ್ ಕೊಡ್ರ ಅಲ್ಲೇ.
ಅವರ ನಡಿ ನುಡಿ ಪ್ರೀತಿ ವಾತ್ಸಲ್ಯ ಇವೆಲ್ಲವೂ ನಿರಂಜನ ನಿಯೋಗ.
ಶೋಭಾ, ಈಗ ನೀ ನೀಡಿದ ನಿನ್ನಣ್ಣನ ನಿರೂಪಣೆಯನ್ನು ನಾನು ಆವತ್ತೇ ಕೇವಲ ಒಂದೇ ಒಂದು ನಿಮಿಷದಲ್ಲಿ ಅರಿತುಕೊಂಡೆ. ನೋಡು ಶೋಭಾ, ಕೊಲೆ ಮಾಡಬೇಕೆಂಬುವನ ಕೋಪವನ್ನು ಕ್ಷಣದಲ್ಲಿ ಕರಗಿಸಬಹುದು. ಆದರೆ ಜೀವನದಲ್ಲಿ ಜಿಗುಪ್ಸೆಗೊಂಡು ಸಾಯಲೇಬೇಕೆಂದು ನಿರ್ಧಾರ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳುವನ ಮನಸ್ಸನ್ನು ಬದಲಾಯಿಸಬೇಕಾದರೆ ಬಹಳ ಕಷ್ಟ.
ಜೋಡಿ ಮಸ್ತ್ ಜೋಡಿ.
ಅಂಥದ್ರಲ್ಲಿ ಸಾವನ್ನು ಸೋಲಿಸಲು ಮಾತಿನ ಬಾಣವನ್ನೇ ಬಿಟ್ಟು ಸಾವಿನಿಂದ ನನ್ನನ್ನು ಬದುಕಿಸಿದ ಅವನ ಜಾಣ್ಮೆಯನ್ನು ಹೊಗಳಬೇಕಾದರೆ ಅದಕ್ಕೆ ತಕ್ಕ ಶಬ್ದ ಸಿಗಲಾರವು ಶೋಭಾ, ತಕ್ಕ ಶಬ್ದ ಸಿಗಲಾರವು.
ಏನು, ನೀವು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ರಾ? ಹಾಗಾದ್ರೆ ಅಂತ ತೊಂದರೆ ಆದ್ರೂ ಏನಾಗಿತ್ತು ನಿಮ್ಗೆ?
ಶೋಭಾ, ಜೀವನದಲ್ಲಿ ಶ್ರೇಷ್ಠವಾದ ಗುರಿಯನ್ನು ಸಾಧಿಸಬೇಕೆಂದು ಹಗಲಿರುಳು ಶ್ರಮಪಟ್ಟ ನನಗೆ ಆ ವಿಧಿಯ ವಕ್ರದೃಷ್ಟಿಯಿಂದ ಅರಿಷ್ಟ ಬಡಿದಾಗ ಪ್ರತಿಷ್ಠೆಗೆ ಪಾತ್ರನಾಗದೆ ನಾನು IAS ಪದವಿಯಲ್ಲಿ ಫೇಲಾದೆ. ಈ ನಿಸ್ತೇಜನ ಮುಖ ಮನೆಯವರಿಗೆ ತೋರಿಸಬಾರದು ಎಂದು ನಿರ್ಧಾರ ಮಾಡಿ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದೆ. ಆಗ ಅಷ್ಟರಲ್ಲಿ ಆನಂದ ಬಂದು ನನ್ನಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ಈ ಜೀವಕ್ಕೆ ಹೊಸ ಚೈತನ್ಯ ನೀಡಿ ಇಂದು ನಿನ್ನೆದುರಿ ನಿಲ್ಲಿಸಿದ್ದಾನೆ ಶೋಭಾ.
ನೋಡಿ, ಜೀವಕ್ಕುಂಟಾಗುವ ಜಡತೆಯನ್ನು ನಿವಾರಿಸಿಕೊಳ್ಳುವವನೇ ನಿಜವಾದ ಮಾನವ. ಏನೋ ಪ್ರಾಣವು ಕೈಗೊಂಬೆಯಂತೆ ಒಮ್ಮೆ ಕಳೆದುಕೊಂಡ್ರೆ ಮತ್ತೆ ಸಿಗೋದಿಲ್ಲ. ನೋಡಿ ಸ್ವಾಮಿ, ಇನ್ಮುಂದೆ ನೀವು ಇಂಥ ಕೃತ್ಯಕ್ಕೆ ಕೈ ಹಾಕೋದಿಲ್ಲ ಎಂದು ನನಗೆ ಪ್ರಮಾಣ ಮಾಡಿ ಹೇಳಿ.
ಹುಚ್ಚಿ, ಸಮಾನ ಅಭಿರುಚಿಯ ಸಂಗಾತಿ ನೀನಾದ ಬಳಿಕ ಸಂಕಟ ಬಂದರೂ ಸಂತೋಷವಾದರೂ ಸಮಾನವಾಗಿ ಸೇವಿಸಿ ಸುಲಭವಾಗಿ ಜೀರ್ಣಿಸಿಕೊಳ್ಳಬಹುದು. ನೋಡು ಶೋಭಾ, ನಿನ್ನ ಜಾಣ್ಮೆಯ ನುಡಿಗಳನ್ನು ಆಲಿಸಿದಾಗ ಜೀವನದ ಹೊಸ ರುಚಿಯ ಜಲಪಾತವೇ ಪತಿಯ ಪಾದದಡಿಯಲ್ಲಿ ಸೋಸಿ ಹರಿಯುತ್ತದೆ.
ಪತಿಯ ಆಸೆಯನ್ನು ಅರಿತು ತೃಪ್ತಿಪಡಿಸುವುದೇ ನಿಜವಾದ ನಾರಿಯ ಗುರಿ. ಗರ್ವ ವರ್ತನೆಯೇ ನಿಜವಾದ ನಾರಿಯ ವೈರಿ.
Good, very good Shobha. ಐಚ್ಛಿಕ ಆದಾಯವೇ ಬದುಕಿನ ಔತಣ, ಔದಾರ್ಯವೇ ಆಸರೆಯ ಐಶ್ವರ್ಯ, ಐಕ್ಯತೆಯೇ ಏಳಿಗೆಯ ಏಣಿ, ಎಡರು ತೊಡರುಗಳೇ ನೋವಿನ ನೈವೇದ್ಯ. ಶೋಭಾ, ಇವೆಲ್ಲವನ್ನು ಪ್ರತಿಯೊಬ್ಬರು ಚೆನ್ನಾಗಿ ತಿಳಿದುಕೊಂಡಾಗಲೇ ಜೀವನದಲ್ಲಿ ಸಂಸಾರವೆಂಬ ಸ್ವರ್ಗ ಸುಖ ಕಾಣಲು ಸಾಧ್ಯ.
ಸಮರಸವೇ ಸರಸ, ವಿರಸವೇ ಮರಣ ಅಲ್ವೇನ್ರಿ?
ನಿಜವಾಗಿಯೂ ನೀ ನನ್ನ ಒಲವಿನ ಪ್ರಣಯ ಸಖಿ.
ಸೌಂಡ್ ಬಿಡ್ರಿ, ಸೌಂಡ್ ಬಿಡ್ರಿ, ಸೌಂಡ್ ಬಿಡ್ರಿ, ಸೌಂಡ್ ಬಿಡ್ರಿ.
ಅಪರಂಜಿ ಚಿನ್ನವ ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಸೂರ್ಯ ಸೂರ್ಯರು ಅವನ್ಯಾಕೆ ಚಂದ್ರರು ಅವನ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವು ನನ್ನ ಮನೆಯ ದೇವತೆ, ಗುಲಗಂಜಿ ದೋಷವು ದೋಷವು ಇರದ ಬಾಲ ಸ್ನೇಹಿತೆ. ಬಾಡೋ ಮಲ್ಲಿಗೆ ಹೂವ್ಯಾಕೆ, ಶಿಲೆಯ ಬಾಲಿಕೆ ಅವಳ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು. ಮನದಲ್ಲಿ ನಲಿದಾಡೋ ನಾಯಕ, ನೆನೆದಂತೆ ತಾಹಾಡೋ ಗಾಯಕ.
ಕಣ್ಣಲ್ಲೇ ಮಾತಾಡೋ ನಾಯಕಿ, ನಿಜ ಹೇಳಿ ನನ್ನಾಳೋ ಪಾಲಕಿ.
ನಡೆಯಲು ನುಡಿಯಲು ಒಂದೇ ವಿಧವಾದ ಹೋಲಿಕೆ.
ನಗುವಲ್ಲೂ ನುಡಿಸಲು ಪ್ರೀತಿ ಒಂದೇನೆ ಕಾಣಿಕೆ. ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವತೆ, ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ. ಬಾಡೋ ಮಲ್ಲಿಗೆ ಯಾಕೆ ಶಿಲೆಯ ಬಾಳಿಗೆ, ಅವಳ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವೋ ಚಿನ್ನವೋ, ನನ್ನ ಮನೆಯ ದೇವರು. ಸುಖವಾದ ಸಂಸಾರ ನಮ್ಮದು, ನಮ್ಮಲ್ಲಿ ಅನುಮಾನ ಸುಳ್ಳದು.
ಪ್ರತಿ ರಾತ್ರಿ ಆರಂಭ ವಿರಸದೆ ಸರಸದೆ.
ಕೋಪಕ್ಕೆ ತಾಪಕ್ಕೆ ಎಣ್ಣೆ ಎರೆಯೋಲ್ಲ ಇಬ್ಬರು.
ಬಡತನವೇ ಸುಖವೆಂದು ಒಬ್ಬರ ಪರವಾಗಿ ಒಬ್ಬರು.
ಅಪರಂಜಿ ಚಿನ್ನವೋ ಚಿನ್ನವೋ, ನನ್ನ ಮನೆಯ ದೇವರು. ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು.
ಅಪರಂಜಿ ಚಿನ್ನವೋ ಚಿನ್ನವೋ, ನನ್ನ ಮನೆಯ ದೇವತೆ.